ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾನು ಜೂನ್ ತಿಂಗಳದ್ದು ಮನಿ ಸೇವಿಂಗು ಎಷ್ಟೆಲ್ಲ ಮಾಡಿದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ, ಎಷ್ಟೆಲ್ಲ ಸೇವ್ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ಹೇಗೆಲ್ಲ ನಾನು ಸೇವ್ ಮಾಡ್ತೀನಿ ದುಡ್ಡು, ಯಾವ ರೀತಿ ಸೇವ್ ಮಾಡ್ತೀನಿ ದುಡ್ಡು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾನೆಲ್ಲೂ ಕೂಡ ಕೆಲ್ಸಕ್ಕೆ ಹೋಗಲ್ಲ, ಮನೇಲೇ ಇರೋದು, ಹೌಸ್ ವೈಫು. ಹಾಗಾಗಿ ಮನೇಲೇ ಇಟ್ಕೊಂಡು ನಾನು ಇಷ್ಟೆಲ್ಲ ದುಡ್ಡು ಹೇಗೆಲ್ಲ ಸೇವ್ ಮಾಡ್ತೀನಿ ಮನೆಯಿಂದಲೇ ಅಂತ ನಾನು ನಿಮಗೆ ಹೇಳ್ತೀನಿ. ಮತ್ತು ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮತ್ತು ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಏನಾದರೂ ಮಿಸ್ಟೇಕ್ ಆಗಿದರೆ ಕಮೆಂಟ್ ಮಾಡಿ ಹೇಳಿ. ಮತ್ತು ತುಂಬ ಜನ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೇ ಸಪೋರ್ಟ್ ಮಾಡ್ತಾಯಿರಿ. ತುಂಬ ಇಷ್ಟ ಆಗ್ತಾಯಿದೆ ನನಗೆ ನೀವೆಲ್ಲ ಕಮೆಂಟ್ ಮಾಡ್ತಾ ಇರೋದು, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಾ ಇರೋದು. ಅಂದರೆ ದಿನಕ್ಕೆ ಒಂದು ಎರಡು ಮೂರು ಸಬ್ಸ್ಕ್ರೈಬ್ ಆದರೂ ಕೂಡ ತುಂಬಾ ಖುಷಿಯಾಗುತ್ತೆ ನನಗೆ. ಅಷ್ಟೇನು ಜಾಸ್ತಿ ಏನಾಗ್ತಾಯಿಲ್ಲ, ಬಟ್ ಒಂದು ಎರಡು ಮೂರು ಆ ಥರ ಆಗುತ್ತೆ, ಪರವಾಗಿಲ್ಲ. ಒಬ್ರಿಗೆ ನಾವು ಇಷ್ಟ ಆದರೂ ಕೂಡ ಎಷ್ಟೋ ಖುಷಿಯಾಗುತ್ತೆ ಅಲ್ವಾ, ಹಾಗೆ ಅನ್ಕೋತೀನಿ ನಾನು. ಆದರೂ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಅವರು ಇವರು ಅವ್ರ ವಿಡಿಯೋಗಳನ್ನ ನೋಡ್ತಿದ್ರ ಎಂಟರ್ಟೈನ್ಮೆಂಟ್ಗೋಸ್ಕರ. ಅದರಲ್ಲಿ ನಮಗೆ ನಮಗೆ ಮಾಮೂಲಿ ಪೀಪಲ್ಸ್ ನಾವು ನಮ್ಮದು ವಿಡಿಯೋ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತೀರ ಅಂತ ಹೇಳೋದೇ ತುಂಬ ಖುಷಿ. ಹಾಗಾಗಿ ನನಗಂತೂ ತುಂಬಾ ಖುಷಿ ಆಗುತ್ತೆ. ಒಂದು ಸಬ್ಸ್ಕ್ರೈಬ್ ಆದರೂ ಕೂಡ ತುಂಬ ತುಂಬಾ ಖುಷಿ ಪಡ್ತೀನಿ. ಏನು ಇವತ್ತು ನಾನು ಜೂನ್ ತಿಂಗಳದ್ದು ಮನಿ ಸೇವಿಂಗ್ ಎಷ್ಟು ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ, ಬನ್ನಿ ನೋಡೋದ. ಅದಾದಮೇಲೆ ಏನೋ ಒಂದು ಕಡೆ ಮತ್ತೆ ನಾನು ಹನ್ ತೌಸಂಡ್ ಸಬ್ಸ್ಕ್ರೈಬ್ ಆಗೋದ್ರೆ ನನಗೆ ಮಾತ್ರ ಖುಷಿ ಅಲ್ಲ, ನಿಮಗೂ ಕೂಡ ಖುಷಿ ಆದಂಗೆ ಏನಾದರೂ ಒಂದು ಗೇಮ್ ಆಡ್ಸೋದ ಅಂದ್ಕೊಂಡಿದ್ದೀನಿ. ಆ ಥರ ಗೇಮು ನಿಮಗೂ ಇಷ್ಟ ಆದರೆ ಕಮೆಂಟ್ ಮಾಡಿ ಆ ಥರ ಮಾಡೋದ ಅಂತ. ಹೇಗೆ ಅಂದರೆ ಒಂದಿಷ್ಟು ಗಿಫ್ಟ್ಗಳನ್ನ ತೊಗೊಂಡು ನಾನು ನಾನು ಕೇಳೋವಂಥ ಕ್ವಶನ್ಗೆ ಇಲ್ಲ ನಾನೇನಾದರೂ ಗೇಮ್ ಆಡಿಸಿದ್ರೆ ಆ ಗೇಮಲ್ಲಿ ವಿನ್ ಆದವ್ರಿಗೆ ನಾನು ಏನಾದರೂ ಗಿಫ್ಟ್ ಕೊಡಬೇಕು ಅಂದ್ಕೊಂಡಿದ್ದೀನಿ. ನಾನು ತೌಸಂಡ್ ಸಬ್ಸ್ಕ್ರೈಬ್ ಆದವ್ರಿಗೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಆ ಥರ ಗೇಮ್ ನಾವು ಆಡೋದ, ಸರಿನಾ? ಮತ್ತು ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ನಿಮ್ಮ ಫ್ಯಾಮಿಲಿ ನಂಬರ್ಸ್ಗೆ ಯಾರೆಲ್ಲ ಫ್ಯಾಮಿಲಿಗಳಿದ್ದಾರೆ ಅವ್ರಿಗೆಲ್ಲ ಶೇರ್ ಮಾಡಿ. ತುಂಬ thanks. June ತಿಂಗಳಲ್ಲಿ ಸೇವಿಂಗ್ ಮಾಡ್ತಾ ಇರೋದು. ಆಲ್ಮೋಸ್ಟ್ ನಾನು ಜಾಸ್ತಿ ಸೇವಿಂಗ್ ಮಾಡೋದು ಅಂದರೆ ಈ ಪರ್ಸಲ್ಲಿ. ಅದಲ್ಲದೆ ನಾನು ಇದು ಮನಿ ಸೇವಿಂಗ್ ಚಾಲೆಂಜ್ ಮಾಡಿದ್ದೆ, ನೆನಪಿದೆಯಾ? ಮೂವತ್ತು ದಿನದ್ದು ಮನಿ ಸೇವಿಂಗ್ ಚಾಲೆಂಜ್ ಅಂತ ಆವಾಗ ನಾನು ಕೂಡಿಟ್ಟಿದ್ದು. ಮತ್ತು ಯಾರೂ ಕಮೆಂಟ್ ಮಾಡಿಲ್ಲ, ಹಾಗಾಗಿ ನಾನು ಅದಕ್ಕೆ ಹೊಡೆಯೋಕ್ಕೆ ಮನ್ಸು ಬಟ್ಟಿ ಮನ್ಸು ಬಂದಿಲ್ಲ.
ಇದನ್ನು ಏನಾದರೂ ಓಪನ್ ಮಾಡಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಇದರಲ್ಲಿ ಎಷ್ಟು ಎರಡು ಆಲ್ಮೋಸ್ಟ್ ಎರಡು ತಿಂಗಳಾಗೋಗಿದೆ. ಎರಡು ತಿಂಗಳ ಸೇವಿಂಗ್ ಮಾಡಿರೋ ಅಮೌಂಟ್ ಎಷ್ಟಿದೆ ಅಂತ ನಾನು ನಿಮಗೆ ಹೇಳ್ತೀನಿ. ಯಾರಾದರೂ ಒಂದು ಒಂದು ಮೂರು ನಾಲ್ಕು ಜನ ಹೇಳಿದ್ರು ಕೂಡ ನಾನು ಇದನ್ನು ಓಪನ್ ಮಾಡಿ ನಾನು ಏನೋ ತೊಗೋಬೇಕು ಅಂದ್ಕೊಂಡಿದ್ದೀನಿ. ಹಾಗಾಗಿ ಅದಲ್ಲದೆ ನಂದು ನೆಕ್ಸ್ಟ್ ಮಂತು ಬರ್ಡೇ ಇದೆ, ಬರ್ಡೇಗೆ ಏನಾದರೂ ತೊಗೊಳ್ಳೋದ ಅಂದ್ಕೊಂಡಿದ್ದೀನಿ. ಏನಾದರೂ ನೀವು ಖಂಡಿತವಾಗ್ಲೂ ಕಮೆಂಟ್ ಮಾಡಿ ಇದನ್ನು ಓಪನ್ ಮಾಡಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಓಪನ್ ಮಾಡ್ತೀನಿ. ಓಪನ್ ಮಾಡಿ ಎಷ್ಟಿದೆ ಅಂತ ಹೇಳ್ತೀನಿ. ಅದಲ್ಲದೆ ನಾನು ಇದರಲ್ಲಿ ಇನ್ನೂರು ಇನ್ನೂರು ರೂಪಾಯಿ ಅಂತ ಇನ್ನೂರು ರೂಪಾಯಿ ನೂರು ರೂಪಾಯಿ ಆ ಥರ ಸೇವಿಂಗ್ ಮಾಡ್ತಾಯಿದ್ದೀನಿ. ಎರಡು ತಿಂಗಳು ಆಗೋಗಿದೆ, ಎಷ್ಟಿದೆ ಅಂತ ನನಗೂ ಗೊತ್ತಿಲ್ಲ. ಕೌಂಟ್ ಮಾಡಿ ಏನು ಹಾಕಲ್ಲ ನಾನು, ಹಾಗೇನೆ ಹಾಕ್ತೀನಿ. ಅದು ಇದು ಚಾಲೆಂಜ್ ಮಾಡಿದ್ನಲ್ಲ ಅದ್ರದ್ದು ಮಾತ್ರ ದುಡ್ಡು ಇದು. ಅದಲ್ಲದೆ ಇದು ನಾನು ಡೈಲಿ ಸೇವಿಂಗ್ಸ್ ಡೈಲಿ ಸೇವಿಂಗ್ಸ್ ಇದೆಯಲ್ಲ ಅದೊಂದು ಅಮೌಂಟ್ ಇದು. ಹೇಗೆ ನಾನು ಸೇವಿಂಗ್ ಮಾಡ್ತೀನಿ ಅದೆಲ್ಲ ನಿಮ್ಮ ಮುಂದೆ ಹೇಳ್ಕೊಡ್ತೀನಿ, ಬನ್ನಿ ನೋಡೋದ. ಅದಲ್ಲದೆ ನಾನು ಈ ಪರ್ಸಲ್ಲಿ ನಾನು ಒಂದ್ಸತಿ ದುಡ್ಡು ಹಾಕಿದ್ರೆ ಮತ್ತೆ ತೆಗಿಯಲ್ಲ, ಆಮೇಲೆ ಎಷ್ಟಿದೆ ಅಂತನೂ ನಾನು ಕೌಂಟ್ ಮಾಡಲ್ಲ. ನನಗೆ ಏನಾದರೂ ಬೇಕು ಅಂದರೆ ಎಮರ್ಜೆನ್ಸಿ ಈ ಥರ ಕಾಯಿನ್ಸ್ ಒಂದು ಬಾಕ್ಸಲ್ಲಿ ಕಾಯಿನ್ಸ್ ಎಲ್ಲ ಹಾಕಿಟ್ಟಿರ್ತೀನಿ, ಕಾಯಿನ್ಸ್ ಬಂದಿದ್ದು. ಅದಾದಮೇಲೆ ನನ್ನ ಪರ್ಸಲ್ಲಿ ಅಂದರೆ ಎಲ್ಲೂ ಹೊರಗಡೆ ಹೋಗಲ್ಲ ನಾನು, ಹೋದ್ರೂ ನಮ್ಮ ಮನೆಯವರೇ ಕರ್ಕೊಂಡು ಹೋಗೋದು, ಒಬ್ಬಳೇ ಅಂತೂ ಎಲ್ಲೂ ಹೋಗಲ್ಲ. ಹೋದರೂ ಕೂಡ ನನ್ನ ಖರ್ಚಿಗೆ ಎಮರ್ಜೆನ್ಸಿಗೆ ಅಂತ ಒಂದು ಮುನ್ನೂರು ನಾನ್ನೂರು ಈ ಥರ ಪರ್ಸಲ್ಲಿ ನಾನು ಇಟ್ಟಿರ್ತೀನಿ ಹಾಕಿ. ಅದಲ್ಲದೆ ಎ ಟಿ ಎಮ್ಸು ಇರುತ್ತೆ, ಎ ಟಿ ಎಮ್ಸ್ ಇರುತ್ತಲ್ಲ, ಹಾಗಾಗಿ ನನಗೇನು ಹೊರಗಡೆ ಹೋದರೂ ಭಯ ಇರಲ್ಲ ಅಷ್ಟೇ. ಇಷ್ಟು ಇಟ್ಟಿರ್ತೀನಿ ಎಮರ್ಜೆನ್ಸಿಗೆ ಅಂತ. ಯಾವಾಗಲೂ ಕೂಡ ಪರ್ಸಲ್ಲಿ ನನ್ನ ಪರ್ಸಲ್ಲಿ ಅಮೌಂಟ್ ಇರುತ್ತೆ ಇಷ್ಟು. ಹೊರಗಡೆ ಹೋದರೆ ಅಂದರೆ ಹೋದರೂ ನಾನು ಖರ್ಚು ಮಾಡಬೇಕು ಅಂತ ಮಾಡಲ್ಲ, ಏನಕ್ಕಾದರೂ ಎಮರ್ಜೆನ್ಸಿ ಅಂತ ನಾನು ಇಟ್ಟು ಇಟ್ಕೊಂಡಿರ್ತೀನಿ ಅಷ್ಟೇ. ಇದು ಚಾಲೆಂಜ್ ಮಾಡಿದ್ನಲ್ಲ ಆ ಸೇವಿಂಗ್ದು ಹಣ ಇದು. ಇದಕ್ಕೆ ನಾನು ಎಷ್ಟೇ ಕಷ್ಟ ಬರಲಿ ಇದಕ್ಕೆ ನಾನು ಇದಕ್ಕೆ ಮಿಸ್ ಮಾಡಿದ್ರು ಇದ್ರಲ್ಲಿ ಹಾಕೋಕ್ಕೆ ದುಡ್ಡು ಇದಕ್ಕೆ ಮಾತ್ರ ಮಿಸ್ ಮಾಡಲ್ಲ, ಡೈಲಿ ನಾನು ಹಾಕ್ತೀನಿ. ಇದಕ್ಕೆ ಹೇಗೆ ಹಾಕ್ತಿದ್ದೀನಿ ದುಡ್ಡು ಅಂತ ಹೇಳಿದ್ರೆ, ಡೈಲಿ ನನಗೆ ಹಾಲಿಗೆ ನೂರು ರೂಪಾಯಿ ಅಂತ ಕೊಡ್ತಾರೆ. ಅದರಲ್ಲಿ ನಾನು ಒಂದಿನ ಅರ್ಧ ಲೀಟ್ರ್ ಹಾಲು ತೊಗೊಂಡ್ರೆ ಅದನ್ನೇ ಎರಡು ದಿನ ಬರುತ್ತೆ. ಯಾಕಂದರೆ ನಮ್ಮನೇಲಿ ಕಾಫಿ ಟೀ ಯಾರೂ ಜಾಸ್ತಿ ಕುಡಿಯಲ್ಲ, ನಮ್ಮ ಮನೆಯವರು ಇದ್ದರೆ ಮಾತ್ರ ಮಾಡ್ತೀನಿ. ಏನಾದರೂ ನಮ್ಮ ಮನೆಯವ್ರು ಇದ್ದರೆ ಅವರು ಹಾಲಿಗೆ ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳಲ್ಲ, ಮನೆಗೆ ಬರಬೇಕಾದ್ರೆ ಅವರೇ ಒಂದು ಲೀಟ್ರು ಆ ಥರ ತಂದುಬಿಡ್ತಾರೆ. ಹಾಗಾಗಿ ಅದರಲ್ಲೂ ಸೇವ್ ಆಗುತ್ತೆ ನನಗೆ. ಮನೆಗೆ ಕೊಟ್ಟಿದ್ದೀನಲ್ಲ ಹಾಲಿಗೆ ದುಡ್ಡು ಯಾಕೆ ನೀನು ತರಿಸಿಲ್ಲ ಅಂತೆಲ್ಲ ಕೇಳಲ್ಲ, ಹಾಲಿಲ್ಲ ಅಂದರೆ ಅವರೇ ತಂದುಬಿಡ್ತಾರೆ. ಒಂದೊಂದು ಸತಿ ಕೇಳೋದೇ ಇಲ್ಲ, ಹಾಗೆ ತಂದುಬಿಡ್ತಾರೆ. ಹಾಗಾಗಿ ಅದರಲ್ಲಿ ಸೇವಿಂಗ್ ಮಾಡಾಕ್ತೀನಿ ನಾನು. ಆಮೇಲೆ ನಾನು ಒಂದು ನೂರು ರೂಪಾಯಿ ಕೊಡಿ ಖರ್ಚಿಗೆ, ಐವತ್ತು ರೂಪಾಯಿ ಕೊಡಿ ಅಂತ ಅದನ್ನು ಸೇವಿಂಗ್ ಮಾಡಿ ಹಾಕ್ತೀನಿ ನಾನು.
ಅದಲ್ಲದೆ ಇದು ನನಗೆ ದಿನಕ್ಕೆ ಎಷ್ಟು ಅಂತ ನಮ್ಮ ಮನೆಯವ್ರು ಕೊಡ್ತಾರೆ. ಏನಾದರೂ ಕೆಲಸ ಜಾಸ್ತಿ ಆದರೆ ಆವಾಗಲೂ ಸ್ವಲ್ಪ ಎಕ್ಸ್ಟ್ರಾ ಕೊಡ್ತಾರೆ. ಅದರದ್ದು ಅಮೌಂಟ್ ಇದು ಎಷ್ಟಿದೆ ಅಂತ ನೋಡೋಣ. ಆದರೆ ನಾನು ಒಂದಿನನೂ ಕೌಂಟ್ ಮಾಡಲ್ಲ, ಹಾಗಾಗೇ ಹೇಗೆ ಕೊಟ್ಟಿರ್ತಾರೆ ಹಾಗೇನೆ ಇಟ್ಟಿರ್ತೀನಿ. ಇದು ಆಲ್ಮೋಸ್ಟ್ ಹ್ಞೂ ಹ್ಞೂ ಇದಿದೆಯಲ್ಲ ಹೊಸ ನೋಟು, ಇವತ್ತು ನಾನು ಯಾವತ್ತೂ ಕೂಡ ಇದನ್ನು ಖರ್ಚು ಮಾಡೋಕ್ಕೆ ಹೋಗಿಲ್ಲ. ಇದನ್ನು ನಾನು ಚೆನ್ನಾಗಿದೆ ನೋಟು ಅಂತ ನನ್ನ ಪರ್ಸಲ್ಲಿ ಯಾವಾಗಲೂ ಎನಿ ಟೈಮ್ ನನ್ನ ಪರ್ಸಲ್ಲಿ ಇರುತ್ತೆ. ಇದನ್ನು ನಂದು ಲಕ್ಕಿ ನೋಟ್ಗಳೇ ಅಂತ ಹೇಳ್ಬೋದು ನಾನು. ಇದರಿಂದ ನನಗೆ ಏನೋ ಇದರಿಂದ ದುಡ್ಡು ಸೇರುತ್ತೆ ಅನ್ನೋ ಒಂದು ಮೈಂಡ್ಸೆಟ್ ನನಗೆ. ಅದಕ್ಕೋಸ್ಕರ ನಾನು ಇದನ್ನು ಖರ್ಚು ಮಾಡೋಕ್ಕೆ ಹೋಗಲ್ಲ. ಯಾವಾಗಲೂ ಎನಿ ಟೈಮ್ ನನ್ನ ಪರ್ಸಲ್ಲಿ ಇಟ್ಟಿರ್ತೀನಿ. ಇಷ್ಟು ಜೂನ್ ತಿಂಗಳಲ್ಲಿ ನಾನು ಸೇರಿಸಿರೋ ಹಣ. ಮತ್ತು ನನ್ನ ವಿಡಿಯೋ ನೋಡಿ ಯಾರೆಲ್ಲ ಮನಿ ಸೇವಿಂಗ್ ಮಾಡ್ತಾ ಇದ್ದೀರಾ ಅಂತ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ, ನನಗೂ ಗೊತ್ತಾಗುತ್ತೆ. ನನ್ನಿಂದ ಒಂದು ಒಬ್ಬರು ಇಬ್ಬರಾದರೂ ಮನಿ ಸೇವಿಂಗ್ ಮಾಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ಅಂದರೆ ಏನಕ್ಕೆ ಒಂದರಲ್ಲಿ ನಾಲ್ಕು ಐದು ನೋಟಿದೆ ಅಂತ ಅನ್ಕೋತೀರಾ? ನಾನು ಏನಂದರೆ ಮನೇಲಿ ಏನಾದರೂ ದುಡ್ಡು ಇಡ್ತೇನೆ, ಹೊರಗಡೆ ಹೋಗಿ ಫೋನ್ ಮಾಡಿ ಹೇಳಿದ್ರೆ ಅವತ್ತು ಯೂನಿಫಾರ್ಮ್ಗೆ ದುಡ್ಡು ಕೊಡಿ ಅಂತ ಹೇಳಿದರು. ಅದಕ್ಕೋಸ್ಕರ ಯೂನಿಫಾರ್ಮ್ಗೆ ದುಡ್ಡು ಕೊಟ್ಟಿದ್ದೆ. ಅದು ತಂದು ಮತ್ತೆ ನನಗೆ ವಾಪಸ್ಸು ಯೂನಿಫಾರ್ಮ್ ದುಡ್ಡು ಏಳ್ನೂರು ರೂಪಾಯಿ ಆಗಿತ್ತು. ಅದನ್ನು ತಂದು ನನಗೆ ವಾಪಸ್ ಕೊಟ್ಟಿದ್ದರು. ಅದನ್ನು ಕೂಡ ಅದಾದಮೇಲೆ ಡೈಲಿ ಒಂದು ಇನ್ನೂರು, ನೂರು, ಮುನ್ನೂರು ಆ ಥರ ಕೊಡ್ತಾರೆ. ಅದನ್ನು ಕೂಡ ನಾನು ಸೇವ್ ಮಾಡಿ ಇದಕ್ಕೆ ಎಷ್ಟು ಹಾಕಬೇಕು ನಾನು ಅಷ್ಟು ಹಾಕ್ತೀನಿ. ಸೇವ್ ಮನೆ ತರಕಾರಿದು ಮತ್ತು ಸೇವಿಂಗ್ಗಳು ತುಂಬ ನಾನು ವೀಡಿಯೋ ಹಾಕಿದ್ದೀನಿ. ಆ ಥರ ಎಲ್ಲ ಸೇವಿಂಗ್ ಮಾಡಿ ನಾನು ಇದಕ್ಕೂ ಹಾಕ್ತೀನಿ, ಇದನ್ನು ಕೂಡ ಎತ್ತಿಡ್ತೀನಿ, ಸರಿನಾ? ನನಗೆ ಒಂದು ರೂಪಾಯಿ ಕೂಡ ಖರ್ಚಿರಲ್ಲ ಮನೇಲಿ, ಎಲ್ಲ ನಮ್ಮ ಮನೆಯವರೇ ನೋಡ್ಕೋತಾರೆ, ಪ್ರತಿಯೊಂದು ಅವ್ರದ್ದೇ ಇದು. ಹಾಗಾಗಿ ನನಗೇನು ತರ್ಸಂಗಿರಲ್ಲ. ಏನಾದರೂ ಮಕ್ಕಳು ಹಠ ಮಾಡಿ ಏನಾದರೂ ಬೇಕು ಅಂದಾಗ ಮಾತ್ರ ನಾನು ಒಂದು ಸ್ವಲ್ಪ ತಿನ್ನೋಕ್ಕೆ ಏನಾದರೂ ಬೇಕು ಅಂದರೆ ಮಾತ್ರ ನಾನು ಅವ್ರಿಗೆ ದುಡ್ಡು ಕೊಟ್ಟು ಏನಾದರೂ ತರಿಸ್ಕೊಡ್ತೀನಿ. ಬಟ್ ತಿಂಡಿಗಳು ಅಷ್ಟೇ ಎನಿ ಟೈಮ್ ನಮ್ಮನೇಲಿ ಸ್ಟಾಕ್ ಇರುತ್ತೆ. ಸ್ನ್ಯಾಕ್ಸು, ಫ್ರೂಟು ಎಲ್ಲ ತಂದು ಇಟ್ಟಿರ್ತಾರೆ. ಆದರೂ ಕೂಡ ಮಕ್ಕಳಿಗೆ ಏನೋ ಆಸೆ, ಹೊರಗಡೆ ಏನಾದರೂ ಬಂದುಬಿಟ್ರೆ ಇಲ್ಲ ಬೇಕ್ರಿಲಿ ಏನಾದರೂ ತಿನ್ನಬೇಕು ಅಂದರೆ ಅದನ್ನು ಅವರು ತರಿಸ್ಕೊಂಡು ತಿನ್ನಲೇಬೇಕು. ಅದು ಅವರಪ್ಪ ಇಲ್ದಿರೋ ಟೈಮಲ್ಲಿ ಮಾತ್ರ ಕೇಳೋದು, ಅವರಪ್ಪ ಇದ್ದರೆ ಅದು ಕೇಳಲ್ಲ. ನೆಕ್ಸ್ಟ್ ಮಂತು ನನ್ನ ಬರ್ಡೇ ಇದೆ, ನನಗೆ ನಾನೇ ಗಿಫ್ಟ್ ಮಾಡ್ಕೊಳ್ಳೋದ ಅಂದ್ಕೊಂಡು ಅಂದ್ಕೊಂಡಿದ್ದೀನಿ. ಏನಾದರೂ ತೊಗೋಬೇಕು ಅಂದ್ಕೊಂಡಿದ್ದೀನಿ, ಬಟ್ ಆಗುತ್ತೋ ಆಗಲ್ವೋ ಅಂತ ಗೊತ್ತಿಲ್ಲ. ಆದರೆ ಏನಾದರೂ ಒಂದು ಗ್ರಾಮು ಒಂದೆರಡು ಗ್ರಾಮ್ ಆದರೂ ಗೋಲ್ಡ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಚೇಂಜ್ ಇದೆ, ಸೈಡಲ್ಲಿ ಇಟ್ಬಿಡೋಣ.
ಈ ಥರ ನಾವು ಚಿಕ್ಕ ಪುಟ್ಟ ಸೇವಿಂಗ್ ಮಾಡೋದ್ರಿಂದ ನಮಗೆ ಎಷ್ಟೆಲ್ಲ ಹೆಲ್ಪ್ ಆಗುತ್ತೆ. ನಾವು ಇದನ್ನೆಲ್ಲ ಖರ್ಚು ಮಾಡಿದರೆ ಇದು ಒಂದು ತಿಂಗಳಲ್ಲಿ ನಮಗೆ ದುಡ್ಡು ಸಿಗ್ತಾ ಇತ್ತಾ? ಇಲ್ಲ ತಾನೇ. ಅದಕ್ಕೆ ಹೇಳೋದು, ದುಡ್ಡನ್ನು ಯಾವತ್ತೂ ಕೂಡ ಖರ್ಚು ಮಾಡೋಕ್ಕೆ ಹೋಗ್ಬಾರ್ದು. ಎಷ್ಟು ಅನ್ನೋ ಎಷ್ಟು ನಮಗೆ ಖರ್ಚಿದೆ ಅಷ್ಟು ಮಾತ್ರ ಮಾಡಬೇಕು. ಸುಮ್ಮನೆ ಅನಾವಶ್ಯವಾಗಿ ಏನಾದರೂ ಖರ್ಚು ಮಾಡೋಕ್ಕೆ ಹೋಗ್ಬಾರ್ದು. ನಮ್ಗೆ ಯಾವುದು ಕೂಡ ಅಗತ್ಯ ಇಲ್ಲ ಅಂತೀವೋ ಅದನ್ನು ನಾವು ತೊಗೊಂಡು ಯೂಸ್ ಮಾಡೋಕ್ಕೆ ಹೋಗ್ಬಾರ್ದು. ಅಗತ್ಯ ಇಲ್ವೋ ಅದನ್ನ ನೋಡ್ತಾ ಇದ್ದರೆ ಹುಚ್ಚು ಜಾಸ್ತಿ, ಅದಕ್ಕೋಸ್ಕರ ಅದು ನೋಡ್ಲೆ ನೋಡೋಕ್ಕೆ ಹೋಗಬಾರ್ದು. ನನಗಿಷ್ಟ ಇಲ್ಲ, ನನಗೆ ಬೇಡ, ನನಗೆ ಅಗತ್ಯ ಇಲ್ಲ ಅಂದಾಗ ಅದನ್ನು ನಾವು ಸೈಡಲ್ಲಿ ಇಟ್ಬಿಟ್ಟು ಬಂದುಬಿಡಬೇಕು. ಅದು ನೋಡ್ತಾ ನೋಡ್ತಾ ಸುಮ್ಮನೆ ಅವ್ರು ತೊಗೊಂಡ್ರು ಇವ್ರು ತೊಗೊಂಡ್ರು ಅನ್ನೋದನ್ನ ನಾವು ಮೈಂಡಲ್ಲಿ ಇಟ್ಕೊಂಡಿರ್ತೀವಿ, ನಾವು ತೊಗೋಬೇಕು ಅಂತ ಆಸೆ ಆಗುತ್ತೆ. ಅದನ್ನು ಅಷ್ಟು ಅವಶ್ಯಕತೆ ಕೊಟ್ಟು ಅದಕ್ಕೆ ಇಂಪಾರ್ಟೆಂಟ್ ಕೊಟ್ಟು ಅದನ್ನು ನಾವು ನೋಡೋಕ್ಕೆ ಹೋಗಬಾರ್ದು. ನಾನು ತುಂಬಾ ಖರ್ಚು ಮಾಡ್ತಿದ್ದೆ. ಎಷ್ಟು ಖರ್ಚು ಮಾಡ್ತಿದ್ದೆ ಅಂದರೆ, ನಾನು ಎಷ್ಟು ಖರ್ಚು ಮಾಡ್ತಿದ್ದೆ ಅಂದರೆ ಜಾಸ್ತಿ ನಾನು ಬಟ್ಟೆಗಳು, ಹೇರಿಂಗ್ಸು, ತುಂಬ ಹೇರಿಂಗ್ಸ್ ತೊಗೋತಾಯಿದ್ದೆ. ಬಟ್ಟೆಗಳು ಮಾಮೂಲಿ ಒಂದು ಫಿಫ್ಟಿ ರುಪೀಸ್, ಹಂಡ್ರೆಡ್ ರುಪೀಸ್ ಆ ಥರ ಹೇರಿಂಗ್ಸ್ಗಳು ತೊಗೊಳ್ತಾ ಇದ್ದಿದ್ದು ನಾನು ಜಾಸ್ತಿ. ಗೋಲ್ಡು ಅನ್ನೋದೇ ಇರ್ತಿರ್ಲಿಲ್ಲ ನನ್ನ ಹತ್ರ. ನಿಜ ನಾನು ನಾನು ನಂಗೆ ನಾನೇ ಸೇವಿಂಗ್ ಮಾಡಿ ಗೋಲ್ಡ್ ಮೇಲೆ ತೊಗೊಂಡ ಮೇಲೆ ನನಗೆ ಎಷ್ಟು ಇಷ್ಟ ಆಗ್ತಿದೆ ಗೊತ್ತಾ? ಈ ಈ ಅಮೌಂಟು ಸೇರಿಸಿ ನಾನು ಇವಾಗ ನಾನು ಒಂದು ಗೋಲ್ಡ್ ತೊಗೋಬೇಕು, ಒಂದು ಇಯರಿಂಗ್ಸ್ ತೊಗೋಬೇಕು, ರಿಂಗ್ ತೊಗೋಬೇಕು ಅಂತ ಚಿಕ್ಕ ಪುಟ್ಟನೇ ಆಗಲಿ ಯಾರು ಕೊಡ್ತಾರೆ ಹೇಳಿ ಅಲ್ವಾ? ಅದಕ್ಕೇ ನಾನು ಆ ಥರ ಎಲ್ಲ ನಾನು ನನಗೂ ಕೂಡ ಅಷ್ಟು ಮೈಂಡ್ ಇರಲಿಲ್ಲ ನಾನು ತೊಗೋಬೇಕು, ನಾನು ಮಾಡಬೇಕು ಅಂತ. ನಾನು ಕೂಡ ವೀಡಿಯೋ ನೋಡಿದಾಗ ನನಗೂ ಮೋಟಿವೇಟ್ ಆಗ್ತಾಯಿತ್ತು, ನಾನು ಮಾಡಬೇಕಲ್ಲ ಅಂದ್ಕೊಂಡು. ಹಾಗಾಗಿ ನಾನು ಅದು ಸಿ ಅದನ್ನು ದುಡ್ಡನ್ನು ಸೇರಿಸಿ ಸೇರಿಸಿ ನಾನು ಕೆಲವೊಂದು ಒಡವೆಗಳು ತೊಗೊಂಡಿದ್ದೀನಿ ನಾನು, ಇಲ್ಲ ಅಂತಲ್ಲ. ಯೂಟ್ಯೂಬಲ್ಲಿ ವೀಡಿಯೋ ನೋಡೇ ನಾನು ಮನಿ ಸೇವಿಂಗ್ ಮಾಡೋದನ್ನ ಕಲ್ತಿದ್ದು ನಾನು. ತುಂಬಾ ಮೋಟಿವೇಟ್ ಆಗ್ತೀವಿ ನಾವು ಈ ಥರ ವೀಡಿಯೋಗಳು ನೋಡೋದ್ರಿಂದ. ಸುಮ್ಮನೆ ಟೈಮ್ ವೇಸ್ಟ್ ಮಾಡಿ ಯಾವುದ್ಯಾವುದೋ ವೀಡಿಯೋ ನೋಡಿ ನಾವು ಸುಮ್ಮನೆ ನೆಟ್ ವೇಸ್ಟ್ ಮಾಡೋಕ್ಕಿಂತ ಈ ಥರ ಹೆಲ್ಪ್ಫುಲ್ಲಾಗೋ ಮನಿ ಸೇವಿಂಗು ಆ ಥರ ವೀಡಿಯೋಗಳು ನೋಡಿದ್ರೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ. ಇದರಲ್ಲಿ ಎಷ್ಟಾಗಿದೆ ಅಂದರೆ ಕೌಂಟ್ ಮಾಡಿದ್ದೀನಿ, ಕರೆಕ್ಟಾಗಿ ಮೂರು ಸಾವಿರ ಆಗಿದೆ. ಮೂರು ಸಾವ ಎರಡು ಸಾವಿರದ ಒಂಬೈನೂರು ಆಗಿದೆ. ನೂರು ರೂಪಾಯಿ ಕಡಿಮೆ ಎರಡು ಸಾವಿರದ ಒಂಬೈನೂರು ರೂಪಾಯಿ ಆಗಿದೆ. ಇದರಲ್ಲಿ ಇಪ್ಪತ್ತೊಂಬತ್ತಿದೆ, ಇಲ್ಲ ಅದರಲ್ಲಿ ಹತ್ತೊಂಬತ್ತಿದೆ ನೂರು ರೂಪಾಯಿ ನೋಟು. ಇದರಲ್ಲಿ ಆರುನೂರು ರೂಪಾಯಿ ಇದೆ, ಐವತ್ತು ರೂಪಾಯಿದು, ಇನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಇದೆ. ಇದರಲ್ಲಿ ಚಿಲ್ಲರೆ ಬಂದು ಇನ್ನೂರು ರೂಪಾಯಿ ಇದೆ. ಒಟ್ಟು ನೂರು ರೂಪಾಯಿ ಕಡಿಮೆ ಮೂರು ಸಾವಿರ ರೂಪಾಯಿ ಇದೆ ನೋಡಿ. ಒಂದು ತಿಂಗಳಲ್ಲಿ ಇದರಲ್ಲೂ ಕೂಡ ಸೇವಿಂಗ್ ಮಾಡಿದ್ದೀನಿ. ಅದಲ್ಲದೆ ನಾನು ಹುಂಡಿಯಲ್ಲಿದೆಯಲ್ಲ, ಹುಂಡಿಯಲ್ಲೂ ಕೂಡ ಇಷ್ಟು ಸೇವಿಂಗ್ಸ ನಾನು ಜೂನ್ ತಿಂಗಳಲ್ಲಿ ಇಷ್ಟೆಲ್ಲ ಸೇವಿಂಗ್ ಮಾಡಿದ್ದೀನಿ. ನೀವೆಲ್ಲ ಎಷ್ಟು ಸೇವಿಂಗ್ ಮಾಡಿದ್ದೀರಾ ಅಂತ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಅದಾದಮೇಲೆ ನಾನು ಹೇಳಿದ್ನಲ್ಲ ಆವಾಗಲೇ, ಒನ್ ತೌಸಂಡ್ ಸಬ್ಸ್ಕ್ರೈಬ್ ಆದರೆ ಒಂದು ಗೇಮ್ ಆಡಿಸಿ ಒಂದು ಕೆಲವು ಜನನ್ನ ಚೂಸ್ ಮಾಡಿ, ಯಾರು ನಮಗೆ ಕರೆಕ್ಟಾಗಿ ಉತ್ತರ ಕೊಟ್ಟಿದ್ದಾರೋ ಚೂಸ್ ಮಾಡಿ ಅವ್ರಿಗೆ ಗಿಫ್ಟ್ಗಳನ್ನು ಕೊಡಬೇಕು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಿಮಗೂ ಎಂಟರ್ಟೈನ್ಮೆಂಟ್ ಆಗುತ್ತೆ, ನಮಗೂ ಖುಷಿ ಸಿಗುತ್ತೆ ಅಲ್ವಾ? ಹಾಗಾಗಿ ಆ ಥರ ಮಾಡೋದ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಈ ಐಡಿಯಾ ಇಷ್ಟ ಆಗಿದೆ ಪ್ಲೀಸ್ ಕಮೆಂಟ್ ಮಾಡಿ. ಬೇಗ ಬೇಗ ಒನ್ ತೌಸಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಅದು ಒನ್ ತೌಸಂಡ್ ಸಬ್ಸ್ಕ್ರೈಬ್ ಆದಮೇಲೆ ನಾನು ಈ ಥರ ಗೇಮ್ ಆಡೋದ ಅಂದ್ಕೊಂಡಿದ್ದೀನಿ. ಇದು ನಾನು ಮಾಡ್ತಾ ಇರೋದು ವೀಡಿಯೋಸು ಸರಿನಾ ತಪ್ಪಾ ಅಂತ ಕಮೆಂಟ್ ಮಾಡಿ ಹೇಳಿ. ಅದಲ್ಲದೆ ನಿಮ್ಗೆ ಯಾವ ಥರ ಐಡಿಯಾ ಇದ್ದರೆ ಅದನ್ನು ಕೂಡ ಹೇಳಿ. ಈ ಥರ ಯಾವುದಾದ್ರೂ ಗೇಮ್ಗಳದ್ದು ಐಡಿಯಾಗಳಿದ್ದರೆ ಅದನ್ನು ಹೇಳಿ, ಶೇರ್ ಮಾಡ್ಕೊಳ್ಳಿ. ನಾನು ಅದೇ ಥರ ಯಾವುದು ಇಷ್ಟ ಆಗುತ್ತೆ ಅದನ್ನು ಚೂಸ್ ಮಾಡಿ ಆ ಥರ ಗೇಮ್ ಮಾಡೋದ, ಸರಿನಾ? ಮತ್ತು ಪ್ಲೀಸ್ ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಬೇಗ ಬೇಗ ಬೇರೆಯವ್ರಿಗೆಲ್ಲ ಶೇರ್ ಮಾಡಿ ಶೇರ್ ಮಾಡಿ ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಹೇಳಿ. ಇಷ್ಟು ಅಮೌಂಟು ನಂದು ಸೇವಿಂಗ್ ಮಾಡಿದ್ದೀನಿ, ಸರಿನಾ? ತುಂಬಾ ಖುಷಿಯಾಗುತ್ತೆ. ನೆಕ್ಸ್ಟು ಮಂತು ನಂದು ಬರ್ಡೇ ಇದೆ, ಅದಕ್ಕೆ ಏನಾದರೂ ತೊಗೊಳೋದಾ ಅಂತ ಯೋಚನೆ ಮಾಡ್ತಿದ್ದೀನಿ. ನೋಡೋದ ಏನಾಗುತ್ತೆ ಅಂದ್ಕೊಂಡು. ಬೇರೆ ಯಾರಾದರೂ ಹಸ್ಬೆಂಡು ಅಮ್ಮ ಯಾರಾದರೂ ಸ್ವಲ್ಪ ದುಡ್ಡು ಅಂತ ಕೊಟ್ಟರೆ ಅದನ್ನು ಸೇರಿಸಿ ತೊಗೊಳೋದ ಅಂದ್ಕೊಂಡಿದ್ದೀನಿ. ಕೊಡಲಿಲ್ಲ ಅಂದರೂ ಪರವಾಗಿಲ್ಲ, ನಾನೇನು ಕೇಳೋಕ್ಕೆ ಹೋಗಲ್ಲ, ಇದರಲ್ಲೇ ಬಂದಷ್ಟು ತೊಗೋತೀನಿ. ಮತ್ತು ನಾಳೆ ಹೊಸ ವೀಡಿಯೋದೊಂದಿಗೆ ಬರ್ತೀನಿ. Take care, bye bye. Comment ಮಾಡೋದು ಮರಿ.